ಒಂದು ಸರ್ಕಾರ ತೀರಾ ಇಷ್ಟರ ಮಟ್ಟಿಗೆ ಜನವಿರೋಧಿ ಆಗೋದಕ್ಕೆ ಹೇಗೆ ಸಾಧ್ಯ? ನಾಳೆ ಏನಾದರೂ ಆರೋಗ್ಯ ಕೆಟ್ಟರೆ ಕಷ್ಟಕ್ಕಾಗ್ಲಿ ಅಂತ ಕಟ್ಟುವಂಥ ಆರೋಗ್ಯ ವಿಮೆ ಪ್ರೀಮಿಯಂ ಮೇಲೆಯೂ ಕೂಡ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿಯನ್ನು ಹೇರಲಾಗಿದೆ. ಈ ಬಾರಿ ಜಿ ಎಸ್ ಟಿಯಿಂದಾಗಿ ದೇಶದ ಜನಸಂಖ್ಯೆ ಸುಮಾರು ಮುಕ್ಕಾಲು ಪಾಲು ಜನರು ಆರೋಗ್ಯ ವಿಮೆಯನ್ನೇ ಕೊಳ್ಳಾರ್ದಂಥ ಸ್ಥಿತಿ ಇದೆ. ಜೀವನದ ಅನಿಶ್ಚಿತತೆಯ ಮೇಲಿನ ವಿಮೆ ಮೇಲೆಯೂ ಹೇಗೆ ಜಿ ಎಸ್ ಟಿ ಹೇರೋದಕ್ಕೆ ಸರ್ಕಾರಕ್ಕೆ ಮನಸ್ಸು ಬರುತ್ತೆ? ಆರೋಗ್ಯ ಸುರಕ್ಷೆ ಅನ್ನುವಂಥ ಕನಸನ್ನ ಸರ್ಕಾರನೇ ಜನಸಾಮಾನ್ಯರಿಂದ ಕಸಿದುಕೊಂಡಂತಾಗಿದೆ ಅಲ್ವಾ? ಸರ್ಕಾರ ನಡೆಸುವವರೇ ಹರಡುವಂಥ ಈ ಧರ್ಮದ ನಶೆ, ದ್ವೇಷದ ತಾಪದಲ್ಲಿ ಮೈ ಮರೆತಿರುವಂತಹ ಮಂದಿ ತಮ್ಮ ಜೇಬಿಗೆ ಈ ರೀತಿ ಕತ್ರಿ ಬೀಳ್ತಾ ಇರೋದನ್ನ ತಿಳಿಯಲಾರ್ದವರಾಗಿದ್ದಾರಾ ಹೇಗೆ? ಜನರಿಗೆ ನೇರವಾಗಿ ಬಹಳ ಸಮಸ್ಯೆ ತಂದೊಡ್ಡುವಂತಹ ಈ ಗಂಭೀರ ವಿಷಯದ ಬಗ್ಗೆ ಒಂದೇ ಒಂದು ಪ್ರಮುಖ ಮೀಡಿಯಾಗಳು ಕೂಡ ಮಾತನ್ನೇ ಆಡ್ತಾ ಇಲ್ಲ ಯಾಕೆ? ಈಗ ಮಮತಾ ಬ್ಯಾನರ್ಜಿ ಅವರ ಆಕ್ಷೇಪದ ಬಳಿಕ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಇದನ್ನ ಚರ್ಚೆಗೆ ತಂದಿದ್ದಾರೆ. ನಮ್ಮ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಈ ಬಹುಮುಖ್ಯ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಇಂತಹ ಕಾರ್ಯಕ್ರಮವನ್ನ ಕನ್ನಡದಲ್ಲಿ ನಿಮಗೆ ತರುವಂತಹ ಚಾನೆಲ್ ಅಂದ್ರೆ VarthaBharati, ಅದನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ವೈದ್ಯಕೀಯ ವಿಮೆ ಮತ್ತು ಆರೋಗ್ಯ ವಿಮೆ ಮೇಲೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಬಗ್ಗೆ ವ್ಯಾಪಕ ತಕರಾರುಗಳು ಕೇಳಿ ಬರ್ತಾ ಇವೆ. ಕೇಂದ್ರ ಸಾರಿಗೆ ಸಚಿವ nitin gadkari ನಂತರ ಈಗ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಪತ್ರ ಬರೆದು ಜೀವ ವಿಮೆ ಮತ್ತು ಆರೋಗ್ಯ ವಿಮೆ ಮೇಲಿನ ಜಿ ಎಸ್ ಟಿಯನ್ನು ತೆಗೆದುಹಾಕೋದಕ್ಕೆ ಒತ್ತಾಯ ಮಾಡಿದ್ದಾರೆ. ವೈದ್ಯಕೀಯ ವಿಮೆ ಮೇಲಿನ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಜನವಿರೋಧಿ ಅಂತ ಮಮತಾ ಟೀಕೆ ಮಾಡಿದ್ದಾರೆ. ಜಿ ಎಸ್ ಟಿ ಜನರ ಮೂಲಭೂತ ಅಗತ್ಯಗಳನ್ನ ಪೂರೈಸಿಕೊಳ್ಳುವಂತ ಸಾಮರ್ಥ್ಯದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ಮಮತಾ ಅವರು ಹೇಳಿದ್ದಾರೆ. ಹಿಂಪಡಿದೇ ಇದ್ರೆ ಅದ್ರ ವಿರುದ್ಧ ಬೀದಿಗಿಳಿಯೋದಾಗಿಯೂ ಕೂಡ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ವೈದ್ಯಕೀಯ ವಿಮೆ ಮತ್ತು ಆರೋಗ್ಯ ವಿಮೆ ಮೇಲೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಈಗ ರಾಜಕೀಯ ವಿಷಯವಾಗಿ ಬದಲಾಗುವ ಹಾಗೆ ಕಾಣಿಸ್ತಾ ಇದೆ. ಇದರ ವಿರುದ್ಧ ಸರ್ಕಾರದಲ್ಲಿದ್ದು ಮೊದಲು ದನಿ ಎತ್ತಿದವರು ಅಂತ ಅಂದ್ರೆ nitin gadkari. ಜೀವ ವಿಮಾ ಕಂತಿನ ಮೇಲೆ ತೆರಿಗೆ ವಿಧಿಸೋದು ಅಂತ ಅಂದ್ರೆ ಜೀವನದ ಅನಿಶ್ಚಿತತೆಗಳ ಮೇಲೆ ತೆರಿಗೆ ವಿಧಿಸಿದಂತೆ ಅಂತ ಗಡ್ಕರಿ ಅವರು ಹೇಳಿದ್ರು. ಕುಟುಂಬಕ್ಕೆ ರಕ್ಷಣೆ ನೀಡೋದಿಕ್ಕೆ, ಬದುಕಿನ ಅನಿಶ್ಚಿತತೆಗಳಿಗೆ ವಿಮೆಯನ್ನು ಖರೀದಿಸುವಂತ ವ್ಯಕ್ತಿಯ ಮೇಲೆ ತೆರಿಗೆ ಹೇರೋದು ಸರಿಯಲ್ಲ ಅಂತ ಗಡ್ಕರಿ ಅವರು ಪ್ರತಿಪಾದಿಸಿದ್ರು. ಆ ವಿಚಾರ ಹೆಡ್ಲೈನ್ ಆಗಿ ಹಾಗೇನೆ ಬದಿಗೂ ಸರಿದು ಹೋಯ್ತು. ಈಗ ಅದೇ ಮುನ್ನೆಲೆಗೆ ಬರುವಂತಾಗಿದೆ. ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿಯಿಂದಾಗಿ ಆರೋಗ್ಯ ವಿಮೆ ಮೇಲಿನ ತೆರಿಗೆ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿ ಬಹಳ ಹೆಚ್ಚಾಗಿದೆ. ಈ ವರ್ಷ ಜನವರಿಯಲ್ಲಿ ವಿಮಾ ಏಜೆಂಟರ ಸಂಘಟನೆ ಹಣಕಾಸು ಸಚಿವರಿಗೆ ಪತ್ರ ಬರೆದು ಈ ವಿಮೆ ಮೇಲಿನ ಜಿ ಎಸ್ ಟಿಯನ್ನು ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಸುವಂತೆ ಕೋರಿತ್ತು. ಕಳೆದ ಐದು ವರ್ಷಗಳಲ್ಲಿ ಆರೋಗ್ಯ ವಿಮೆ ಮೇಲಿನ ತೆರಿಗೆ ಡಬ್ಬಲ್ ಆಗ್ಬಿಟ್ಟಿದೆ. ರಾಜ್ಯಸಭೆಯಲ್ಲಿ ಟಿಎಂಸಿ ಸದಸ್ಯ ಸಾಕೇತ್ ಗೋಖಲೆ ಆರೋಗ್ಯ ವಿಮೆ ಪ್ರೀಮಿಯಂ ವಿಷಯವನ್ನ ಎತ್ತಿದ್ರು.
She, like many other professionals living in our cities in India, she has to pay medical insurance premium every year.
So what kind of a travesty is it that this government charges eighteen percent G S T on insurance payments? That for getting the basic right of healthcare that you pay premium for, you're charging eighteen percent G S T on that.
ಆದ್ರೆ ಗಡ್ಕರಿ ಪತ್ರ ಬರೆದ ವಿಚಾರ ಸುದ್ದಿ ಆದ ಹಾಗೆ ಸಾಕೇತ್ ಗೋಖಲೆ ಆ ವಿಚಾರ ಎತ್ತಿದ್ದು ಸುದ್ದಿ ಆಗ್ಲೇ ಇಲ್ಲ. ವಿಮೆ ಮೇಲಿನ GST ಬಡವರು ಮತ್ತು ಮಧ್ಯಮ ವರ್ಗದವ್ರ ಜೇಬು ಸುಡುವಂತಾಗಿದ್ದು ಮಾತ್ರ ನಿಜ. ಆಕ್ಸ್ಫಾಮ್ ವರದಿಯ ಪ್ರಕಾರ ಸಂಗ್ರಹವಾಗುವಂತ ಒಟ್ಟು GST ಹೆಚ್ಚು ಕಡಿಮೆ ಮೂರನೇ ಎರಡರಷ್ಟು, ಅಂದ್ರೆ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಮೂರಷ್ಟು ತೆರಿಗೆ ಈ ದೇಶದ ಬಡವರಾಗಿರುವ ಶೇಕಡ ಐವತ್ತರಷ್ಟು ಮಂದಿಯಿಂದ ಬರ್ತಾ ಇದೆ. ಮೂರನೇ ಒಂದರಷ್ಟು ತೆರಿಗೆ ಜನಸಂಖ್ಯೆಯ ಶೇಕಡ ನಲವತ್ತರಷ್ಟಿರುವಂತಹ ಮಧ್ಯಮ ವರ್ಗದವರಿಂದ ಬರ್ತಾ ಇದೆ. ಶೇಕಡ ಹತ್ತರಷ್ಟಿರುವ ಶ್ರೀಮಂತರಿಂದ ಬರ್ತಾ ಇರುವಂತಹ ತೆರಿಗೆ ಶೇಕಡ ಮೂರರಿಂದ ನಾಲ್ಕರಷ್ಟು ಮಾತ್ರ. ಆದ್ರೆ ಸರ್ಕಾರ ಮಾತ್ರ ಜಿ ಎಸ್ ಟಿಯಿಂದ ಬಡವರಿಗೆ ಲಾಭ ಅಂತ ಹೇಳ್ತಾನೆ ಬಂದಿದೆ. ಆದ್ರೆ ವಾಸ್ತವವಾಗಿ ಇಲ್ಲಿ ಶೇಕಡ ಹದಿನೆಂಟರಷ್ಟು ತೆರಿಗೆಯಿಂದಾಗಿ ಕಟ್ಟಬೇಕಾಗುವಂತಹ ವಿಮೆ ಪ್ರೀಮಿಯಂ ಜಾಸ್ತಿ ಆಗ್ತಾ ಇದೆ. ಜಿ ಎಸ್ ಟಿಗೆ ಮೊದಲು ಸೇವಾ ತೆರಿಗೆ ಅಂತ ಇರ್ತಾ ಇತ್ತು, ಮೊದಲು ಶೇಕಡ ಐದರಷ್ಟಿತ್ತು. ಆದ್ರೆ ಎರಡ್ ಸಾವಿರದ ಹದಿನೈದರಿಂದ ಮೋದಿ ಸರ್ಕಾರ ಈ ಸೇವಾ ತೆರಿಗೆನ ಇದಕ್ಕಿದ್ದ ಹಾಗೆ ಶೇಕಡ ಹದಿನಾಲ್ಕಕ್ಕೆ ಏರಿಸ್ತು. ಎರಡ್ ಸಾವಿರದ ಹದಿನೇಳರಲ್ಲಿ GST ಬಂತು ಮತ್ತು ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿಯನ್ನ ಹೇರಲಾಯಿತು. ಜನರಿಗೆ ಈಗ ಗೊತ್ತಾಗ್ತಾ ಇದೆ. National Federation of Insurance Field Workers of India ಎರಡ್ ಸಾವಿರದ ಹದಿನೇಳರಿಂದಲೂ ಶೇಕಡ ಹದಿನೆಂಟರ ಜಿ ಎಸ್ ಟಿಯನ್ನ ವಿರೋಧ ಮಾಡ್ತಾನೆ ಬಂದಿದೆ. ಆಗಿನಿಂದಲೂ ಎಲ್ಲಾ ವಿತ್ತ ಮಂತ್ರಿಗಳ ಬಳಿಯೂ ಕೂಡ ಅದು ಈ ವಿಚಾರವನ್ನ ಎತ್ತುತ್ತಾನೆ ಬಂದಿದೆ. ಆ ಸಂಘಟನೆಯ ಅಧ್ಯಕ್ಷರು ಹಿಂದೆ ವಿತ್ತ ಮಂತ್ರಿ ಆಗಿದ್ದಂಥ ಅರುಣ್ ಜೇಟ್ಲಿ ಅವರನ್ನು ಕೂಡ ಕಂಡಿದ್ರು. ಈಗಿನ ನಿರ್ಮಲಾ ಸೀತಾರಾಮನ್ ಅವರನ್ನು ಕೂಡ ಕಂಡು ಈ ಬಗ್ಗೆ ಮನವಿ ಮಾಡಿದ್ದಿದೆ. ಇಷ್ಟು ದೀರ್ಘ ಸಮಯದಿಂದಲೂ ಈ ವಿಚಾರ ಚರ್ಚೆ ಆಗ್ತಾನೆ ಬಂದಿದೆ. GST ತೆಗೆದುಹಾಕೋದಕ್ಕೆ ಒತ್ತಾಯಿಸ್ತಾನೆ ಬರಲಾಗಿದೆ. ಆದ್ರೆ ಆ ಯಾವ ಮನವಿಗಳಿಗೂ ಕೂಡ ಮನ್ನಣೆ ಸಿಕ್ಕಿಲ್ಲ. ಈಗಲೂ ಇದ್ರ ಬಗ್ಗೆ ಸರ್ಕಾರ ಏನನ್ನೂ ಮಾಡಿಲ್ಲ. ಮೂರು ವರ್ಷದ ಮೊದಲು ಇಪ್ಪತ್ತ್ ಮೂರು ಸಾವಿರ ಪ್ರೀಮಿಯಂ ಕಟ್ತಾ ಇದ್ದವರು ಈಗ ಮೂವತ್ತೊಂದು ಸಾವಿರ ಕಟ್ಟಬೇಕಾಗಿದೆ. ಮೂರು ವರ್ಷಗಳಲ್ಲಿ ಎಂಟು ಸಾವಿರ ಹೆಚ್ಚಾಗಿದೆ. ವಿಮೆ ಈ ರೀತಿ ತುಟ್ಟಿ ಆಗ್ತಾ ಹೋದ್ರೆ ದೇಶದ ಬಡವರು ತಮ್ಮ ಜೀವನದ ಸುರಕ್ಷತೆಗಾಗಿ ವಿಮೆ ತೆಗೆದುಕೊಳ್ಳಲಾರದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಮಿಂಟ್ ವರದಿಯೊಂದರ ಪ್ರಕಾರ ದೇಶದ ಜನಸಂಖ್ಯೆಯ ಶೇಕಡ ಎಪ್ಪತ್ತ್ ಮೂರರಷ್ಟು ಮಂದಿ ಆರೋಗ್ಯ ವಿಮೆಯನ್ನೇ ಹೊಂದಿಲ್ಲ. ಬಡವರು ಪ್ರೀಮಿಯಂ ಕಟ್ಟಲಾರದಂತಹ ಸ್ಥಿತಿ ಏರ್ಪಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಭಾರತದಲ್ಲಿ ಆರೋಗ್ಯ ವಿಮೆ ಒಂದು ಲಕ್ಷ ಕೋಟಿ ರೂಪಾಯಿ ದಾಟಿದ್ದು ಅದು ಶೇಕಡ ಇಪ್ಪತ್ತು ಪಾಯಿಂಟ್ ಎರಡರಷ್ಟು ಏರಿಕೆ ಆಗಿದೆ. ಇದು ಜಿ ಟ್ವೆಂಟಿ ದೇಶಗಳಲ್ಲಿ ಅತಿ ಹೆಚ್ಚು ದುಬಾರಿ ಆಗ್ತಾ ಇರುವಂತಹ ವಿಮಾ ಮಾರುಕಟ್ಟೆಯಾಗಿದೆ. ಖಾಸಗಿ ವಿಮಾ ಕಂಪನಿಗಳು ಕೂಡ ಶೇಕಡ ಹದಿನೆಂಟರ ಜಿ ಎಸ್ ಟಿ ವಿರೋಧವನ್ನು ವ್ಯಕ್ತಪಡಿಸಿವೆ. GST ತಗ್ಗಿಸೋದಿಕ್ಕೆ ಅವು ಕೇಳ್ತಾ ಇವೆ. ತೆರಿಗೆ ಇಷ್ಟೊಂದು ಅಧಿಕವಾಗೋದ್ರಿಂದ ಜನ ವಿಮೆ ಖರೀದಿ ಮಾಡೋದು ಕಷ್ಟವಾಗುತ್ತೆ ಅನ್ನೋದು ಅವಕ್ಕೂ ಗೊತ್ತು. ಆದ್ರೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಾತ್ರ ಆರೋಗ್ಯ ವಿಮೆ ಮೇಲಿನ GST ಇಳಿಸೋದಕ್ಕೆ GST ಮಂಡಳಿ ಸಲಹೆ ನೀಡಿಲ್ಲ ಅಂತ ಹೇಳ್ತಿದ್ದಾರೆ. ರಾಷ್ಟ್ರೀಯ ಆರೋಗ್ಯ ವಿಮಾ ಯೋಜನೆ, ಜನಾರೋಗ್ಯ ವಿಮಾ ನೀತಿ, ಆರೋಗ್ಯ ವಿಮಾ ಯೋಜನೆ ಇವೆಲ್ಲವುಗಳ ಮೇಲೆ ಯಾವುದೇ GST ಇಲ್ಲ. ಆದ್ರೆ ಖಾಸಗಿ ವಿಮೆ ಖರೀದಿಸುವವರು ಮಾತ್ರ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿಯನ್ನು ಕಟ್ಟಬೇಕಾಗತ್ತೆ. ಆಯುಷ್ಮಾನ್ ಯೋಜನೆಯಲ್ಲಿ ವಿಮಾ ಸೌಲಭ್ಯ ನೀಡಲಾಗ್ತಾ ಇದೆ ಅನ್ನೋದು ಸರ್ಕಾರದ ವಾದ. ಆದ್ರೆ ಆಯುಷ್ಮಾನ್ ಎಲ್ರಿಗಾಗೂ ಇದೆಯಾ? ಐದು ಲಕ್ಷ ರೂಪಾಯಿಗಳ ಈ ಯೋಜನೆಯಿಂದ ಇಡೀ ಕುಟುಂಬದ ಆರೋಗ್ಯ ಅಗತ್ಯಗಳೆಲ್ಲವನ್ನು ಕೂಡ ನಿಭಾಯಿಸೋದಿಕ್ಕೆ ಸಾಧ್ಯ ಇದೆಯಾ?
ಡೌನ್ ಟು ಅರ್ತ್ ವರದಿಯ ಪ್ರಕಾರ ದೇಶದಲ್ಲಿ ವಿಮೆಯಿಂದ ಸಿಗುವಂತ ಹಣಕ್ಕಿಂತ ಹೊರತಾಗಿ ಆಗುವಂತಹ ಖರ್ಚು ಜಾಸ್ತಿ ಇದೆ. ಇದು ಬಡವರನ್ನ ಮತ್ತಷ್ಟು ಬಡವರನ್ನಾಗಿಸುತ್ತಲೇ ಇದೆ. ಸಂಸದೀಯ ಸಮಿತಿ ಕೂಡ ಹಿರಿಯ ನಾಗರಿಕರ ಆರೋಗ್ಯ ವಿಮೆ ಮೇಲಿನ ಜಿ ಎಸ್ ಟಿನ ತಗ್ಗಿಸೋದಕ್ಕೆ ಸಲಹೆಯನ್ನ ಮಾಡಿತ್ತು. ಆರೋಗ್ಯ ವಿಮೆ ಮೇಲಿನ ಜಿ ಎಸ್ ಟಿ ತಗ್ಗಿಸುವಂತ ಅಗತ್ಯ ಇದೆ. ಇಷ್ಟೊಂದು ಜಿ ಎಸ್ ಟಿಯಿಂದಾಗಿ ಪ್ರೀಮಿಯಂ ಜಾಸ್ತಿ ಆಗೋದ್ರಿಂದ ಜನರು ವಿಮಾ ಪಾಲಿಸಿಯನ್ನು ಖರೀದಿಸೋದಕ್ಕೆ ಅಶಕ್ತರಾಗ್ತಾರೆ ಅಂತ ಸಮಿತಿ ಹೇಳಿತ್ತು. ಜನರ ಜೇಬಿನಿಂದ ಸರ್ಕಾರಕ್ಕೆ ಜಿ ಎಸ್ ಟಿ ಹೋಗುತ್ತೆ. ಎಲ್ ಐ ಸಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ವರದಿಯನ್ನ ನಾವು ಗಮನಿಸಿದ್ರೆ ಎರಡ್ ಸಾವಿರ ಕೋಟಿಗೂ ಅಧಿಕ ಹಣ ಜಿ ಎಸ್ ಟಿಯಿಂದಾಗಿ ಬಂದಿದೆ. ಹತ್ತು ಸಾವಿರ ರೂಪಾಯಿ ಪ್ರೀಮಿಯಂ ಇದ್ರೆ ಅದರಲ್ಲಿ ಒಂದ್ ಸಾವಿರ ರೂಪಾಯಿ ಜಿ ಎಸ್ ಟಿ ಆಗಿರುತ್ತೆ. ವಿಮೆ ಅನ್ನೋದು ಸಾಮಾಜಿಕ ಸುರಕ್ಷತೆ ಜೊತೆಗೆ ಬೆಸೆದುಕೊಂಡಿರೋದಾಗಿದೆ. ಆದ್ರೆ ಜೀವನದ ಆಪತ್ಕಾಲದ ಮೇಲಿನ ವಿಮೆ ಮೇಲೆಯೂ ಕೂಡ ಹೇಗ್ ಜಿ ಎಸ್ ಟಿ ಹೇರೋದಕ್ಕೆ ಈ ಸರ್ಕಾರಕ್ಕೆ ಮನಸ್ಸು ಬರುತ್ತೆ? ವಿಮಾ ಏಜೆಂಟ್ ಹೇಳೋ ಪ್ರಕಾರ ಮೂರು ವರ್ಷಗಳಿಗಾಗಿ ಇಪ್ಪತ್ತೈದು ಲಕ್ಷದ ವಿಮೆಯನ್ನು ತೆಗೆದುಕೊಂಡ್ರೆ ಪ್ರೀಮಿಯಂ ಸುಮಾರು ಎಂಟು ಸಾವಿರದ ಇನ್ನೂರ ಐವತ್ತೇಳು ರೂಪಾಯಿ ಆಗುತ್ತೆ. ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಸೇರಿದ್ರೆ ಅದು ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ ಆಗುತ್ತೆ. ಈ ರೀತಿಯಲ್ಲಿ ಮೂರು ವರ್ಷಕ್ಕೆ ಸರ್ಕಾರಕ್ಕೆ ನಲವತ್ನಾಲ್ಕು ಸಾವಿರ ರೂಪಾಯಿ ಜಿ ಎಸ್ ಟಿಯನ್ನು ಕೊಡಬೇಕಾಗತ್ತೆ. ಜಿ ಎಸ್ ಟಿ ಇಲ್ಲದೆ ಹೋಗಿದ್ರೆ ಇದೇ ಮೊತ್ತದಲ್ಲಿ ಇಪ್ಪತ್ತೈದು ಲಕ್ಷದ ಬದಲು ಮೂವತ್ತೈದು ಲಕ್ಷದ ವಿಮೆ ಮಾಡಿಸೋದು ಸಾಧ್ಯ ಆಯಿತು. ಈ ರೀತಿ ವಿಮೆಯಲ್ಲಿಯೂ ಕೂಡ ಕಮಾಯಿ ಮಾಡುವಂತ ಸರ್ಕಾರದ ಈ ನಡೆಯಿಂದಾಗಿ ಎಲ್ರಿಗೂ ಆರೋಗ್ಯ ಸುರಕ್ಷೆ ಅನ್ನೋದು ನಿಜವಾಗೋದು ಸಾಧ್ಯ ಇಲ್ಲ. ಹಿರಿಯ ನಾಗರಿಕರಿಗೆ ಮಾತ್ರ ಅಲ್ಲ, ಯುವಕರ ಪಾಲಿಗೂ ಕೂಡ ಇದು ಭಾರ ಆಗ್ಲಿದೆ. ಸರ್ಕಾರ ನಡೆಸುವವರು ಮಾತ್ರ ಎಲ್ಲರನ್ನ ಧರ್ಮದ ನಶೆಯಲ್ಲಿ ಮುಳುಗಿಸಿ ದ್ವೇಷದ ಉರಿಯಲ್ಲಿ ಅವ್ರು ಉಳಿದೆಲ್ಲವನ್ನ ಮರೆಯೋ ಹಾಗೆ ಮಾಡಿ ಅವ್ರ ಜೇಬಿಗೆ ಕತ್ರಿ ಹಾಕ್ತಾನೆ ಇದ್ದಾರೆ. ಜಿ ಎಸ್ ಟಿ ಹೆಸರಿನಲ್ಲಿ ಲಾಭ ಮಾಡ್ಕೊಳ್ತಲೇ ಇದೆ ಈ ಸರ್ಕಾರ. ಸರ್ಕಾರಿ ಬ್ಯಾಂಕ್ಗಳು ಕಳೆದ ಮೂರು ವರ್ಷಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಲ್ಲದ ಖಾತೆಗಳ ನೆಪದಲ್ಲಿ ಜನಸಾಮಾನ್ಯರಿಂದ ಐದು ಸಾವಿರ ಕೋಟಿ ರೂಪಾಯಿ ವಸೂಲಿ ಮಾಡಿದೆ. ರೈಲ್ವೆಯಲ್ಲಿ ಹಿರಿಯ ನಾಗರಿಕರಿಗೆ ಸಿಗ್ತಾ ಇದ್ದಂಥ ಪ್ರಯಾಣ ದರ ವಿನಾಯಿತಿಯನ್ನ ಕೂಡ ಸರ್ಕಾರ ಕಿತ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಒಂದೇ ವರ್ಷದಲ್ಲೇ ಹಿರಿಯ ನಾಗರಿಕರ ಟಿಕೆಟ್ ದರ ವಿನಾಯಿತಿಯನ್ನ ಕಿತ್ಕೊಳ್ಳೋದ್ರ ಮೂಲಕ ಸರ್ಕಾರ ಗಳಿಸಿರೋದು ಎರಡ್ ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ರೂಪಾಯಿ. ರದ್ದಾದ ವೇಟಿಂಗ್ ಲಿಸ್ಟ್ ಟಿಕೆಟ್ ಮೂಲಕ ಕಳೆದ ಮೂರು ವರ್ಷಗಳಲ್ಲಿ ಗಳಿಸಿರೋದು ಒಂದು ಸಾವಿರದ ಇನ್ನೂರ ಮೂವತ್ತು ಕೋಟಿ ರೂಪಾಯಿ. ರಾಜಕಾರಣ ಹಬ್ಬಿಸುವ ಧರ್ಮದ ದ್ವೇಷದ ಸುಳ್ಳಿನ ಭ್ರಮೆಯಲ್ಲಿ ತಮ್ಮ ಜೇಬಿಗೆ ಕತ್ರಿ ಬೀಳ್ತಾ ಇರೋದು ಜನರಿಗೆ ಮಾತ್ರ ಗೊತ್ತಾಗ್ತಾನೆ ಇಲ್ಲ ಅನ್ನೋದು ಇಲ್ಲಿ ದುರಂತ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.